ನನ್ನೆಲ್ಲ ಆತ್ಮೀಯ ಬಂಧುಗಳಿಗೆ ವಿಪ್ರಪ್ರಿಯ ಕೃತಿಗೆ ಸುಸ್ವಾಗತ. ಈ ದಿನ ನಾನು ನಾನು ಯಾವಾಗಲೂ ಮಾಡುವಂಥ ವಿಡಿಯೋಸ್ಗೆ ವಿಭಿನ್ನವಾಗಿ ಒಂದು ರೆಸಿಪಿಯೊಂದಿಗೆ ಬಂದಿದ್ದೀನಿ. ಸಾಮಾನ್ಯವಾಗಿ nagapanchami ದಿವಸ ಮಾಡುವಂಥ ಹಬೆಯಲ್ಲಿ ಬೇಯುವಂಥ ಹೈ ಪ್ರೋಟೀನ್ ಕಂಟೆಂಟ್ ಇರೋವಂಥ ಶುಚಿಯಾದ ರುಚಿಯಾದ ಆರೋಗ್ಯಪೂರ್ಣವಾದ ರೆಸಿಪಿ nucchinunde. ಬನ್ನಿ, ಬೇಕಾಗೋ ಸಾಮಾನು ನೋಡೋಣ. ತೊಗರಿ ಬೇಳೆ ಒಂದು ಲೋಟ, ಹೋಟೆಲ್ ಸ್ಪೆಷಲ್ ಇಂಗು ಅಥವಾ ಯಾವ್ದು ಇಂಗು ನೀವು ಮನೆಯಲ್ಲಿ ಬಳಸ್ತೀರೋ ಅದು ಸ್ವಲ್ಪ, ಉಪ್ಪು, ನಿಂಬೆಹಣ್ಣು, ಶುಂಠಿ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಹಾಗೂ ಹಸಿಮೆಣಸಿನ್ಕಾಯಿ ಮತ್ತು ಹಸಿ ಕೊಬ್ಬರಿ. ತುಂಬ ರುಚಿಯಾಗಿರೋವಂಥ ಈ ಚಳಿಗಾಲಕ್ಕೆ ಹೇಳಿ ಮಾಡಿಸಿರೋ ಅಂಥ ಈ ತಿಂಡಿ ಮಾಡೋದಕ್ಕೆ ತೊಗರಿಬೇಳೆ ನೆನೆಸೋ ಅಂಥ ಟೈಮ್ ಬಿಟ್ಬಿಟ್ಟು ಕೇವಲ ಅರ್ಧ ಗಂಟೆ ಸಾಕು. ಮೊದಲು ತೊಗರಿಬೇಳೆ ಒಂದು ಲೋಟನ ಒಂದು ಬಟ್ಲಿಗೆ ಹಾಕ್ಕೊಂಡು ಚೆನ್ನಾಗಿ ಎರಡು ಮೂರು ಸತಿ ತೊಳಿಬೇಕು. ತೊಳೆದು ನೀರು ಬಸಿದ್ಬಿಟ್ಟು ಮತ್ತೆ ಶುದ್ಧವಾದ ನೀರು ಹಾಕಿ ಮುಚ್ಚಿಟ್ಟು ಒಂದು ಮೂರ್ನಾಲ್ಕು ಗಂಟೆ ಕಾಲ ನೆನೆಸಿಡಬೇಕು. ಮೂರ್ನಾಲ್ಕು ಗಂಟೆ ಸಮಯ ಆದಮೇಲೆ ಚೆನ್ನಾಗಿ ನೆಂದಿರೋ ಅಂಥ ಬೇಳೆ ಈ ರೀತಿ ಆಗಿರುತ್ತೆ, ಉಬ್ಕೊಂಡು ಬಂದಿರುತ್ತೆ. ನಂತರ ಒಂದು ಮಿಕ್ಸಿ ಜಾರ್ನಲ್ಲಿ ಎರಡು ಇಂಚಿನಷ್ಟು ಶುಂಠಿನ ಸಣ್ಣ ಕಟ್ ಮಾಡಿ, ಆಮೇಲೆ ಹಸಿಮೆಣಸಿನ್ಕಾಯಿ ಒಂದು ಎಂಟು ಹತ್ತು, ಆಮೇಲೆ ಕರಿಬೇವಿನ ಸೊಪ್ಪು ಒಂದು ಬಟ್ಲಷ್ಟು. ಇದ್ರ ಜೊತೆ ಸ್ವಲ್ಪ ನೆಂದಿರೋ ತೊಗರಿಬೇಳೆ ತಗೊಂಡು ನೀರು ಹಾಕದೆ ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು. ಚಳಿಗೆ ತುಂಬ ಖಾರವಾಗಿ ತಿಂದರೆ ಇದು ಬಹಳ ಅಂದರೆ ಬಹಳ ರುಚಿ ಇರುತ್ತೆ. ಆದರೆ ಖಾರ ತಡೀದೇ ಇರೋರು ಎಂಟು ಹತ್ತು ಮೆಣಸಿನ್ಕಾಯಿ ಹಾಕ್ಕೋಬೋದು. ತಡೆಯೋ ಅಂಥವ್ರು ಇನ್ನೂ ಜಾಸ್ತಿ ಒಂದು ಎರಡು ಮೂರು ಮೆಣಸಿನ್ಕಾಯಿ ಜಾಸ್ತಿ ಹಾಕ್ಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ರುಬ್ಬಿರೋ ಮಿಶ್ರಣನ ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿ, ಆಮೇಲೆ ಉಳಿದಿರೋ ಬೇಳೆ, ನೆನೆಸಿದ ಬೇಳೆ ಎಲ್ಲ ಮತ್ತೆ ಮಿಕ್ಸಿ ಜಾರಿಗೆ ತಗೊಂಡು ಅದನ್ನು ನುಣ್ಣಗೆ ಬೇಡ, ತರಿ ತರಿಯಾಗಿ ರುಬ್ಕೋಬೇಕು. ರುಬ್ಬುವಾಗಲೇ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡು ನೀರು ಒಂಚೂರು ಸೇರಿಸದೇ ಇರೋ ಹಾಗೆ ಆಗಾಗ ಮುಚ್ಚಳ ತೆಗೆದು ತಿರುವಿಸಿ ತಿರುವಿಸಿ ಮತ್ತೆ ಮತ್ತೆ ರುಬ್ಕೋಬೇಕು. ನುಣ್ಣಗಾಗಬಾರ್ದು, ತರಿ ತರಿಯಾಗಿ ರುಬ್ಕೋಬೇಕು. ಬರೀ ಹಬ್ಬದ ದಿನ ಮಾತ್ರ ಮಾಡೋದಲ್ಲ, ಯಾವುದೇ ದಿನಕ್ಕಾದರೂ ಇದು ಅತ್ಯಂತ ಹೇಳಿ ಮಾಡಿಸಿರೋ ಅಂಥ ಬ್ರೇಕ್ಫಾಸ್ಟ್ ರೆಸಿಪಿ. ತುಂಬ ಶುಚಿಯಾದ ಆರೋಗ್ಯಪೂರ್ಣವಾದ ತಿಂಡಿ ಇದು. ವೆಯ್ಟ್ ಲಾಸ್ ಜರ್ನಿನಲ್ಲಿ ಇರೋರ್ಗಂತೂ ಹೈ ಪ್ರೋಟೀನ್ ಕಂಟೆಂಟ್ ತಿನ್ನಿ, ಕಾರ್ಬ್ಸ್ ಕಡಿಮೆ ಮಾಡಿ ಅಂತ ಹೇಳ್ತಿರ್ತಾರಲ್ವಾ, ಇದು ಹೇಳಿ ಮಾಡಿಸಿದ್ದು. ಇದು ಒಂದು ನಾಲ್ಕು nucchinunde, ಒಂದು ಹಣ್ಣು ಯಾವುದಾದ್ರೂ ತಿಂದರೆ ಸೂಪರ್ ಆಗಿರೋ ಬ್ರೇಕ್ಫಾಸ್ಟ್ ಆಗತ್ತೆ. ರುಬ್ಬಿದ ಮಿಶ್ರಣನ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿದ್ದಾದಮೇಲೆ ನೆಕ್ಸ್ಟ್ ಐಟಮಿಗೆ ಬರೋಣ. ಹಸಿ ಕೊಬ್ಬರಿ. ಹಸಿ ಕೊಬ್ಬರಿನ ಈ ರೀತಿ ತುರ್ಕೋಬೇಕು ಅಥವಾ ಚಾಕುಯಿಂದ ಎಬ್ಸಿ ಮಿಕ್ಸಿನಲ್ಲಿ ಹಾಕಿ ಮಿಕ್ಸಿ ಮಾಡ್ಕೊಂಡು ಕೂಡ ಸೇರಿಸ್ಕೋಬಹುದು. ಒಂದು ಲೋಟ ಬೇಳೆ ನೆನೆ ಹಾಕಿದರೆ ಒಂದು ಇಡೀ ಚಿಕ್ಕ ತೆಂಗಿನಕಾಯಿ ಬೇಕಾಗತ್ತೆ. ದೊಡ್ಡ ತೆಂಗಿನಕಾಯಿ ಆದರೆ ಅರ್ಧ ಚಿಪ್ಪು ಸಾಕು. ತೆಂಗಿನಕಾಯಿ ಹಾಕಿದಷ್ಟು ರುಚಿ ಇರುತ್ತೆ. ಒಂದು ಚಿಕ್ಕ ಕಡಲೆ ಗಾತ್ರದಷ್ಟು ಇಂಗನ್ನು ನೀರಲ್ಲಿ ನೆನೆಸಿ ಅದನ್ನು ಕರಗಿಸಿ ಅದನ್ನು ಈ ಮಿಶ್ರಣಕ್ಕೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು.
ಇಂಗು ಕೂಡ ಅಷ್ಟೇ, ಹಾಕಿದಷ್ಟು ರುಚಿನೇ. ಇಂಗು ತೆಂಗು ಇದ್ದರೆ ಮಂಗಮ್ಮನೂ ಅಡುಗೆ ಮಾಡ್ತಾಳೆ ಅಂತ ಹಳೆ ಕಾಲದ ಗಾದೆನೇ ಇದೆ. ಎರಡೂ ಕೂಡ ನೀವು ಜಾಸ್ತಿ ಬಳಸಿದಷ್ಟು ಆ ಪದಾರ್ಥದ ರುಚಿ ಹೆಚ್ಚಾಗಿ ಬರ್ತಾನೇ ಇರುತ್ತೆ. ಕೊನೆಗೆ ಇದಕ್ಕೆ ಒಂದು ನಿಂಬೆ ಹಣ್ಣಿನ ರಸನ ಹಿಂಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕೆಲವರಿಗೆ ರಾತ್ರಿ ಊಟ ಲೈಟಾಗಿ ಮಾಡೋ ಅಭ್ಯಾಸ ಇರುತ್ತೆ ವೆಯ್ಟ್ ಲಾಸ್ ಜರ್ನಿಗೆ ಅಂತ. ಆವಾಗ ಕೂಡ ಇದು ಒಳ್ಳೆ ಡಿನ್ನರ್ ರೆಸಿಪಿ. ರಾತ್ರಿ ಹೊತ್ತು ಇದನ್ನು ಮಾಡಿಕೊಂಡ್ರೆ ಹೈ ಪ್ರೋಟೀನ್ ಕಂಟೆಂಟ್ ಆಗತ್ತೆ, ಕಾರ್ಬೋಹೈಡ್ರೇಟ್ಸ್ ಇರೋದಿಲ್ಲ ಹೆಚ್ಚು. ಹಾಗಾಗಿ excellent weight loss dinner recipe ಆಗತ್ತೆ ಇದು. ತುಂಬ ರುಚಿಯಾಗೂ ಇರೋದ್ರಿಂದ ನಾಲಿಗೆ ಚಪಲನೂ ತೀರತ್ತೆ, ದೇಹಕ್ಕೂ ಒಳ್ಳೆಯದಾಗುತ್ತೆ. ಸೊ ಟ್ರೈ ಮಾಡ್ತೀರಲ್ಲ? ಆಮೇಲೆ ವೆಯ್ಟ್ ಲಾಸ್ ಜರ್ನಿ ಅಂದ್ಬಿಟ್ಟು ಇದು ಮಾಡ್ಕೊಂಡು ತಿನ್ಬಿಡೋದು, ಜೊತೆಗೆ ಚೆನ್ನಾಗಿ ಅನ್ನ ಸಾರು ಇನ್ಯಾವುದಾದ್ರೂ ತಿಂಡಿ ಸ್ವೀಟು ಎಲ್ಲ ತಿನ್ಬಿಡೋದು ಆ ಥರ ಅಲ್ಲ. ಡಿನ್ನರ್ ರೆಸಿಪಿ ಅಂದರೆ ಬರೀ ಇದನ್ನು ಮಾತ್ರನೇ ತಿನ್ನಬೇಕು ಅಂತ. ಆಮೇಲೆ ಇಡ್ಲಿ ಪಾತ್ರೆಯಲ್ಲಿರೋ ಇಡ್ಲಿ ಪ್ಲೇಟ್ಸ್ನ ಒಂದು ಸತಿ ನೀರಿನಲ್ಲಿ ಒದ್ದೆ ಮಾಡಿಕೊಂಡು ಆಮೇಲೆ ಅದ್ರ ಮೇಲೆ ಒಂಚೂರು ಎಣ್ಣೆ ಚುಮುಕಿಸಿ ಅದನ್ನು ಚೆನ್ನಾಗಿ ಸವರಿ ಈ ಕಡೆ ಒಲೆ ಮೇಲೆ ಇಡ್ಲಿ ಪಾತ್ರೆಯಲ್ಲಿ ನೀರು ಹಾಕಿ ಕುದಿಯೋಕ್ಕಿಟ್ಟು ಆಮೇಲೆ ರುಬ್ಬಿಟ್ಟುಕೊಂಡ ಮಿಶ್ರಣವನ್ನು ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕ ಉಂಡೆಗಳಾಗಿ ಕೈನಲ್ಲಿ ತಗೊಂಡು ನಿಮಗೆ ಬೇಕಾದ ಶೇಪಲ್ಲಿ ಮಾಡ್ಬೋದು. ನಾನೀಗ ಉದ್ದುದ್ದಕ್ಕೆ ಮಾಡ್ತಾಯಿದ್ದೀನಿ. ನಿಮ್ಗೆ ಬೇಕಾದ ಶೇಪಲ್ಲಿ ಮಾಡಿಕೊಂಡು ಇಡ್ಲಿ ತಟ್ಟೆಗಳಲ್ಲಿ ಇಟ್ಟು ನೀರು ಚೆನ್ನಾಗಿ ಕುದ್ದ ಮೇಲೆ ಒಲೆಯ ಮೇಲೆ ಅದರಲ್ಲಿ ಈ ಇಡ್ಲಿ ಪ್ಲೇಟ್ಸ್ನೆಲ್ಲ ಇಟ್ಟು ಇಪ್ಪತ್ತು ನಿಮಿಷ ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಚೆನ್ನಾಗಿ ಹಬೆಯಲ್ಲಿ ಬೇಯಿಸಬೇಕು. ಇದು ತುಂಬ ರುಚಿಯಾಗಿರುತ್ತೆ ಅಂತ ಆಮೇಲೆ ಹೊಟ್ಟೆ ತುಂಬ ಅಷ್ಟು ಈ ಮೂರು ಮೂರು ತಟ್ಟೆ ಅಷ್ಟು ಕೂಡ ತಿನ್ನಬಾರ್ದು, ನಾಲ್ಕು ಅಥವಾ ಐದು ತಿಂದರೆ ಸಾಕು. ಯಾಕೆ ಅಂದರೆ ತುಂಬ ಪ್ರೋಟೀನ್ ಜಾಸ್ತಿ ಇರೋದ್ರಿಂದ ಹೊಟ್ಟೆಗೆ ತುಂಬ ಭಾರಿ ಆಗತ್ತೆ, ಇದು ಇಂಡೈಜೆಷನ್ ಆಗತ್ತೆ, ವಾಯು ಆಗತ್ತೆ, ವಾತ ಪ್ರಕೋಪ ಆಗತ್ತೆ. ಹಾಗಾಗಿ ತುಂಬ ಜಾಸ್ತಿ ಕೂಡ ತಿನ್ನಬಾರ್ದು. ನಮ್ಮ ಅಜ್ಜಿ ಇದನ್ನು ಬಹಳ ರುಚಿಯಾಗಿ ಮಾಡೋರು. ತುಂಬ ಖಾರವಾಗಿರೋ nucchinunde, ಆಮೇಲೆ ಹಸಿ ಕೊಬ್ಬರಿನ ಹಿಂಡಿ ಹಿಂಡಿ ತೆಗೆದಿರೋ ಅಂಥ ಹಾಲು, ಕೊಬ್ಬರಿ ಹಾಲಿಗೆ ಬೆಲ್ಲ ಸೇರಿಸಿ ಮಾಡಿರೋ ಅಂಥ ಹಾಲನ್ನು ಈ ಖಾರವಾಗಿರೋ nucchinunde ಮೇಲೆ ಸುರ್ಕೊಂಡು ಒಂದು ಎರಡು ಸ್ಪೂನ್ ಘಮ ಘಮ ತುಪ್ಪ ಸುರ್ಕೊಂಡು ತಿಂತಾ ಇದ್ದಿದ್ದ ಮಜಾನೇ ಬೇರೆ. ಈಗ nucchinunde ಬೆಂದಿದೆಯಾ ಅಂತ ಒಂದ್ಸತಿ ಹೀಗೆ ಒಂದು ಚಾಕು ಅಥವಾ ಸ್ಪೂನ್ ತೊಗೊಂಡು ಚುಚ್ಚಿ ನೋಡಿದ್ರೆ ಅದಕ್ಕೆ ಅಂಟಬಾರದು. ನೋಡಿ, ಈಗ ಘಮ ಘಮ ಬಿಸಿ ಬಿಸಿಯಾದ ಹಬೆ ಆಡ್ತಾ ಇರೋ ಅಂಥ nucchinunde ರೆಡಿಯಾಗಿದೆ. ಇದನ್ನು ತಟ್ಟೆಗೆ ಹಾಕ್ಕೊಂಡು ತುಪ್ಪ ಸುರ್ಕೊಂಡು ಅಟ್ಯಾಕ್ ಮಾಡೋದು ಒಂದೇ ಬಾಕಿ.
ಈ ಹಳೆ ಕಾಲದ ರೆಸಿಪಿಗಳೆಲ್ಲ ಈಗ ಮರ್ತು ಹೋಗಿ ಹೊಸ ಹೊಸ ತಿಂಡಿಗಳಕ್ಕೆ ಜೋತು ಬಿದ್ದುಬಿಟ್ಟಿದ್ದೀವಿ. ಅದನ್ನೆಲ್ಲ ಒಂದು ಸ್ವಲ್ಪ ಆದ್ರೂ ಬಿಟ್ಟು ಇದನ್ನೆಲ್ಲ ಮತ್ತೆ ಮತ್ತೆ ನಮ್ಮ ಅಡುಗೆ ಮನೆಯಲ್ಲಿ ಮಾಡೋದಕ್ಕೆ ಶುರು ಮಾಡ್ಕೋಬೇಕು ಅಂತ ನನಗನ್ಸುತ್ತೆ. ನೀವೇನಂತೀರಿ? ಕೆಲವ್ರಿಗೆಲ್ಲ ಒಂದು ತಪ್ಪು ಕಲ್ಪನೆ ಇದೆ, ತುಪ್ಪ ತಿಂದರೆ ದಪ್ಪ ಆಗೋಗ್ಬಿಡ್ತೀವಿ ಅಂತ. ಆದರೆ ಅದು ಶುದ್ಧ ತಪ್ಪು. ಆಯುರ್ವೇದದ ಪ್ರಕಾರ ತುಪ್ಪ ಸೂಪರ್ ಫುಡ್. ತುಪ್ಪ ತಿನ್ನೋದ್ರಿಂದ ಒಂದು ಚೂರು ಎಕ್ಸ್ಟ್ರಾ ವೆಯ್ಟ್ ಬರೋದಿಲ್ಲ. ಇನ್ಸ್ಟೆಡ್ ನಿಮ್ಮ ಜಾಯಿಂಟ್ಸ್, ಮೂಳೆಗಳು ಎಲ್ಲ ತುಂಬ ಗಟ್ಟಿಯಾಗತ್ತೆ, ಹೊಟ್ಟೆಯಲ್ಲಿ ಲ್ಯಾಕ್ಸಟಿವ್ ಥರ ವರ್ಕ್ ಆಗುತ್ತೆ, ಡೈಜೆಷನ್ ತುಂಬ ಚೆನ್ನಾಗಾಗತ್ತೆ. ತುಪ್ಪ ಅತ್ಯವಶ್ಯಕವಾದ ಜೀವನಾಧಾರವಾದ ಆಹಾರ, ದಿನ ತಿನ್ನಬೇಕು. ಆದರೆ ನಾಟಿ ಹಸುವಿನ ಶುದ್ಧ ತುಪ್ಪ ನಮಗೆ ಸಿಗ್ತಾ ಇದೆಯಾ ಅಂತ ನಾವು ಕನ್ಫರ್ಮ್ ಮಾಡ್ಕೋಬೇಕು ಅಷ್ಟೆ. ನೋಡಿ, ಮೃದುವಾದ ರುಚಿಯಾದ ಬಿಸಿ ಬಿಸಿಯಾದ ತುಪ್ಪ ಹಾಕಿರೋಂಥ nucchinunde ತಿನ್ನೋಕ್ಕೆ ರೆಡಿ ಇದೆ. ಮನೇಲೆಲ್ಲರೂ ಮಾಡಿಕೊಂಡು ಇದನ್ನು ನಿಮಗೆ ಸರಿ ಹೋಗುವಂಥ ಸಮಯಕ್ಕೆ ಬೆಳಗಿನ ಬ್ರೇಕ್ಫಾಸ್ಟ್ ಆರ್ ಡಿನ್ನರ್ ತಿನ್ನೋಣ ಅಲ್ವಾ?